ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ದೇಶ ವಿದೇಶಗಳಲ್ಲಿ, ನಮ್ಮ ದೇಶ ಅಲ್ಲದೇನೆ ದೇಶ ವಿದೇಶದಲ್ಲಿ ತಿರುಪತಿ ವೆಂಕಟರಮಣ ಅಂದರೆ ಮನೆ ಮಾತಾಗಿರತಕ್ಕಂಥ ದೇವರು. ದೇಶದ ಮೂಲೆ ಮೂಲೆಯಿಂದ, ಹೊರದೇಶದಿಂದ ಭಕ್ತಾದಿಗಳನ್ನು ಹೊಂದಿರತಕ್ಕಂಥ ಶ್ರೀಮಂತ ದೇವರು ಅಂತ ಹೇಳ್ಬೇಕು ಅಂದರೆ ಅದು ತಿರುಪತಿ ತಿಮ್ಮಪ್ಪ, ತಿರುಪತಿ ವೆಂಕಟೇಶ. ಈ ಹೆಸರುಗಳಲ್ಲಿ ವಿಜೃಂಭಿಸ್ತಕ್ಕಂಥ ದೇವರು ಅಂದರೆ ತಿರುಪತಿ ವೆಂಕಟೇಶ. ಅದು ಆಕ್ಚುಲಿ ತಿರುಮಲ, ತಿರುಮಲದಲ್ಲಿರ್ತಕ್ಕಂಥದ್ದು, ತಿರುಪತಿಯಲ್ಲಿರೋದು ಗೋವಿಂದರಾಜ. ನೋಡಿ, ಈ ದೇವರು ಪ್ರಸಾದ ಅಂತ ಈ ಲಡ್ಡು ಮಾರ್ತಕ್ಕಂಥ ವಿಚಾರದಲ್ಲಿ ಎಂಥ ದೊಡ್ಡ ಮಟ್ಟದ ಗೊಂದಲವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ ಆಡಳಿತ ಪಕ್ಷದವರು, ವಿರೋಧ ಪಕ್ಷದವ್ರ ಜೊತೆ ಗೊಂದಲ ಆಗಿರೋದು. ಈ ಹಿಂದೆ ಸಹ ಈ ಲಡ್ಡುನಲ್ಲಿ ಒಂದು ಕಬ್ಬಿಣದ ಚೂರು ಸಿಕ್ಕುತ್ತಂತೇಳಿ ದೊಡ್ಡ ಸುದ್ದಿ ಸಹ ಆಗಿತ್ತು, ಬೋಲ್ಟ್ ಸಿಕ್ಕಿದೆ ಅಂತೇಳಿ. ಅನಿವಾರ್ಯವಾಗಿ ನಮ್ಮ ಮನೆ ಅಡಿಗೆಯಲ್ಲಿಯೂ ಸಹ ಏನಾದರೂ ಒಂದು ಸಿಗುತ್ತೆ ಬಿಡಿ, ಅದು ಬಿಡಿ. ಈಗ ಈ ಪವಿತ್ರವಾದ ಪ್ರಸಾದ ರೂಪದಲ್ಲಿ ಜನ ಖರೀದಿ ಮಾಡ್ತಕ್ಕಂಥ ಲಡ್ಡು ಯಾವುದೇ ಯಾವುದೋ ಮಿಶ್ರಣದಲ್ಲಿ ತಯಾರಾಗ್ತಿದೆ ಅಂತ ಹೇಳಿ, ದನದ ಕೊಬ್ಬು, ಮೀನೆಣ್ಣೆ. ನೋಡಿ, ಈ ಮೀನೆಣ್ಣೆ ಅನ್ನೋದು ಅದೇನು ಸಾಧಾರಣವಾಗಿ ಸ್ಮೆಲ್ ಬರಲ್ಲ, ಅಷ್ಟು ಸ್ಮೆಲ್ ಬರುತ್ತೆ ಅದು. ಅದು ಹೇಗೆ ಇಷ್ಟು ದಿವಸ ಭಕ್ತಾದಿಗಳು ಅದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆ. ನೋಡಿ, ಈ ಲಡ್ಡು ವಿಚಾರ ಇವತ್ತು ಕೊಬ್ಬು, ಮೀನೆಣ್ಣೆ, ಇನ್ನು ಏನೆಲ್ಲ ಮಿಕ್ಸ್ ಮಾಡ್ತಾರೆ ಅಂತೇಳಿ ದೊಡ್ಡ ಸುದ್ದಿಯನ್ನ ಆಡಳಿತ ಪಕ್ಷದವರು ಹೊರಗಾಕಿದ್ದಾರೆ. ಇದರಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ ಅಂತೇಳಿ ಆಲೋಚನೆ ಮಾಡಬೇಕು. ಮನೆ ಜಗಳ ಮನೆಯಲ್ಲಿನೇ ಇತ್ಯರ್ಥ ಆಗುವ ಹೊರತು ಬೀದಿಗೆ ಬರಬಾರ್ದು. ಆ ರೀತಿ ಆಗಿದೆ ಇವಾಗ ಆಂಧ್ರದಲ್ಲಿ. ಇವತ್ತು ಆಂಧ್ರದ ಮಹತ್ತರವಾದ ದೇವರುಗಳಲ್ಲಿ ತಿರುಪತಿ ವೆಂಕಟೇಶ ಅಂತ ಹೇಳ್ತಾರೆ, ತಿರುಮಲ ಅಂತ ಯಾರು ಹೇಳಲ್ಲ. ಅದೇ ರೀತಿ ಕದ್ರಿ ಉಗ್ರ ನರಸಿಂಹಸ್ವಾಮಿ ಇರೋದು ಆಂಧ್ರ ಪ್ರದೇಶದಲ್ಲಿ, ಲಕ್ಷ್ಮೀ ನರಸಿಂಹಸ್ವಾಮಿ ಇರೋದು ಕೂಡ ಆಂಧ್ರ ಪ್ರದೇಶದಲ್ಲಿ. ಈ ದೇವಸ್ಥಾನಗಳು ಅಷ್ಟಾಗಿ ಅಭಿವೃದ್ಧಿ ಕಂಡಿಲ್ಲ. ಅಲ್ಲಿಯೂ ಸಹ ಸಾಕಷ್ಟು ಭಕ್ತರು ಹೋಗ್ತಾ ಇದ್ದಾರೆ. ಭಕ್ತಾದಿಗಳಿಗೆ ಇರಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಅದರಲ್ಲಿ ಪೆನ್ನೋಬಳಮಲ್ಲಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನನ ಒಮ್ಮೆ ವೀಕ್ಷಣೆ ಮಾಡಿದ್ರೆ, ವೀಕ್ಷಣೆ ಮಾಡಿದ್ರೆ ಭಕ್ತಾದಿಗಳ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಅವ್ಯವಸ್ಥೆ ಇದೆ ಅಂತೇಳಿ. ಇತ್ತ ಆಂಧ್ರ ಸರ್ಕಾರ ಗಮನ ಹರಿಸಲಿಲ್ಲ. ಅಲ್ಲಿ ಚುನಾಯಿತರಾಗೋ ತನಕ MLAಗಳಾಗಿರ್ಬೋದು, ಯಾರಾದರೂ ಸಚಿವರಾಗಿರ್ತ ಮಹನೀಯರು ಅಲ್ಲಿ ಗಮನ ಹರಿಸಿಲ್ಲ. ಅಂತ ಒಂದು ದೊಡ್ಡ ದೇವಸ್ಥಾನ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಅದು ಬಿಡಿ. ಈಗ ತಿರುಪತಿಯಲ್ಲಿ ಲಡ್ಡುದು ಎಷ್ಟರ ಮಟ್ಟಿಗೆ ದೊಡ್ಡ ಸುದ್ದಿಯಾಗಿ ಇವತ್ತು ಭಕ್ತಾದಿಗಳು ತಿಮ್ಮಪ್ಪನ ದರ್ಶನಕ್ಕೆ ಹೋಗದೆ ಬೇಡ ಅನ್ನೋ ಮಟ್ಟಿಗೆ ಈ ಗಲಾಟೆ ಸೃಷ್ಟಿ ಮಾಡಿದೆ. ಭಕ್ತಾದಿಗಳಿಗೆ ಭಯ. ಮುಂಚೆ ಎಲ್ಲ ಹತ್ತತ್ತು ಲಡ್ಡು ತಗೊಂಡೋಗೋರು ಭಕ್ತಾದಿಗಳು ಲಡ್ಡು ತಗೊಳ್ಳಲಿಕ್ಕೆ ಯೋಚನೆ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇದನ್ನು ಇವರು ಗೌಪ್ಯವಾಗಿಯೇ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಇತ್ತು. ಇದು ಜಿದ್ದಾಜಿದ್ದಿಗೆ ಹೋಗಿದೆ. ಕರ್ನಾಟಕದಲ್ಲಿ ಒಂದಾಗಲಂಗೆ ಜಿದ್ದಾಜಿದ್ದಿ ನಡೀತಿದೆಯೋ, ಆಂಧ್ರದಲ್ಲಿ ಈ ಲಾಡುದು ಜಿದ್ದಾಜಿದ್ದಿ ನಡೀತಾ ಇದೆ. ಇದರಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಸರ್ಕಾರಕ್ಕೆ ಅಪಾರ ಪ್ರಮಾಣದಲ್ಲಿ ಆ ಉಂಡಿ ಹಣ ಬರ್ತಾ ಇತ್ತು. ಈಗ ಭಕ್ತಾದಿಗಳು ಅಲ್ಲಿಗೆ ಹೋಗಿಲ್ಲ ಅಂದರೆ ಉಂಡಿಗೆ ಹಣ ಇನ್ನೆಲ್ಲಿ ಬೀಳುತ್ತೆ? ಇದನ್ನ ಇವರು ಕುಂತು ಬಗೆಹರಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಅದು ಬಿಟ್ಟು ಬಿಟ್ಟು ಬೀದಿಗೆ ಬಂತು ಜಗಳ. ಇದು ನೋಡಿ, ನಮ್ಮ ಜಗಳವನ್ನ ಇಡೀ ದೇಶನೇ ನೋಡಿ ಅಂತೇಳಿ ನೋಡಿಬಿಟ್ರಲ್ಲ. ಈಗ ಇವರು ಅಮೃತನೇ ಹಾಕ್ಬಿಟ್ಟು ನಾವು ಲಾಡು ಮಾಡ್ತಾ ಇದೀವಿ ಅಂದ್ರೆ ಜನಗಳಿಗೆ ನಂಬಿಕೆ ಬರುತ್ತಾ? ಇವರೇ ಜನರ ಮನಸ್ಸಿನಲ್ಲಿ ಅನುಮಾನ ಮೂಡತಕ್ಕಂಥ ಕೆಲಸ ಮಾಡಿಬಿಟ್ಟಿದ್ದಾರೆ. ಈಗ ಇವರು ಶುದ್ಧ ಅಲ್ಲೇ ಹಸುವಿನ ಹಾಲನ್ನು ಕರೆದು ಬಿಟ್ಟು, ಅಲ್ಲೇ ಮೊಸರು ಮಾಡಿ, ಅಲ್ಲೇ ಬೆಣ್ಣೆ ತೆಗೆದು, ಅಲ್ಲೇ ನಾವು ತುಪ್ಪ ಮಾಡಿ ಲಾಡು ಮಾಡ್ತೀವಿ ಅಂದ್ರೂ ಜನಗಳಿಗೆ ತಲೆಯಲ್ಲಿ ಅನುಮಾನದ ಭೂತ ಸೇರ್ಕೊಂಡ್ಬಿಡ್ತು. ಈ ಕೆಲಸ ಯಾಕೆ ಮಾಡ್ಕೋಬೇಕಾಗಿತ್ತು? ಏನು ದಿನನಿತ್ಯ ಅಪಾರ ಪ್ರಮಾಣದಲ್ಲಿ ಭಕ್ತಾದಿಗಳು ವೆಂಕಟೇಶ್ವರ ದರ್ಶನಕ್ಕೆ ಹೋಗ್ತಾ ಇದ್ರು. ಇನ್ಮೇಲೆ ಅವ್ರು ಹೋಗ್ಲಿಕ್ಕೆ ಭಯ ಭೀತರಾಗೋ ತನಕ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಾರೆ.
ಈ ಲಡ್ಡುಗೆನೆ ಇಷ್ಟೆಲ್ಲ ಸೃಷ್ಟಿಯಾಯಿತು ವಾತಾವರಣ ಅಲ್ಲಿ. ಸದ್ಯ ಪೂಜೆ ಪುನಸ್ಕಾರ ಅದು ಇದ್ರದ್ದು ಏನು ಬಂದಿಲ್ಲ. ಅದು ಈ ಲಡ್ಡು ಕಳಪೆ ಲಡ್ಡು ಅಂತೇಳಿ ಅವರ ಕಾಲ್ ಮೇಲೆ ಅವರೇ ಕಲ್ಲು ಎತ್ಕೊಳತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದರಿಂದ ಇನ್ನು ಯಾವೇ ದೇವಸ್ಥಾನಗಳಾಯ್ತು ಅಂತ ಕಳಪೆಯಲ್ಲಿ ಯಾವ್ದಾದ್ರು ತಯಾರಾಗ್ತಿದ್ರೆ ಅದನ್ನ ಭಕ್ತಾದಿಗಳ ಗಮನಕ್ಕೆ ತರದಂಗೆ ಅದನ್ನು ಅಲ್ಲಿಯೇನೆ ಸರಿಪಡಿಸ್ಕೊಳ್ಳೋದು ಬಹಳ ಸೂಕ್ತ. ಯಾಕಂದ್ರೆ ದೇವರ ಮೇಲೆ ನಂಬಿಕೆ ಇಟ್ಟು ಬರತಕ್ಕಂಥ ಭಕ್ತರಿಗೆ ಈ ರೀತಿ ಭಯದ ವಾತಾವರಣನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅದರಿಂದ ಇನ್ನು ಮುಂದೆ ಆದರೂ ಕೂಡ ಯಾವುದೇ ರಾಜ್ಯದಲ್ಲಾಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು, ಅಪಾರ ಪ್ರಮಾಣದಲ್ಲಿ ಭಕ್ತರನ್ನ ಹೊಂದಿರತಕ್ಕಂಥ ದೇವಸ್ಥಾನಗಳಲ್ಲಿ ಈ ರೀತಿ ವೈಷಮ್ಯ ಅನ್ನೋದು ಕುಟ್ಕೋಬಾರ್ದಲ್ಲಿ. ಅಲ್ಲಿ ಸಿಗತಕ್ಕಂಥ ಪ್ರಸಾದ ಸಹನೂ ಕಳಪೆಯಾಗಿ ಇರಬಾರ್ದು. ಆ ರೀತಿ ಎಚ್ಚರ ವಹಿಸಬೇಕಾಗಿರೋದು ಮುಜರಾಯಿ ಇಲಾಖೆಯ ಅಧಿಕಾರಿಗಳು, ಸಂಬಂಧಪಟ್ಟ ಸಚಿವರು ಹಾಗೂ ಅರ್ಚಕರು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿರೋದು ಬಹು ಮುಖ್ಯವಾಗಿದೆ. ಇವತ್ತು ನೋಡಿ, ಒಂದು ಲಡ್ಡು ವಿಚಾರದಲ್ಲಿ ವೆಂಕಟೇಶ್ವರ ಸನ್ನಿಧಿಗೆ ಬರ್ತಕ್ಕಂಥ ಜನಗಳ ಸಂಖ್ಯೆ ಕಡಿಮೆ ಆಗತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಅವರವರ ವೈಷಮ್ಯಕ್ಕೆ ಜನಗಳು ಬಲಿಪಶು ಆಗತಕ್ಕಂಥ ವಾತಾವರಣ ತಿರುಮಲದಲ್ಲಿ ಸೃಷ್ಟಿಯಾಗೋಯ್ತು. ಅದರಿಂದ ಇನ್ನು ಮುಂದೆ ಆದರೂ ಕೂಡ ಇಂತಹ ಕೆಟ್ಟ ಸುದ್ದಿನ ಹರಡದಂತೆ ಇದನ್ನು ಬಹಳ ಸೂಕ್ಷ್ಮವಾಗಿ ಬಗೆಹರಿಸಿಕೊಳ್ಳಬೇಕಾಗಿದೆ. ಈ ಲಾಡು ವಿಚಾರದಲ್ಲಿ ಸೂಕ್ತ ಕ್ರಮ ತಗೊಂಡು ಇನ್ನು ಮುಂದೆ ಆದ್ರೂ ಈ ರೀತಿ ಜಿದ್ದಾಜಿದ್ದಿ ಮಾಡೋದನ್ನು ಬಿಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನೆಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಾದ್ರೂ ಅನ್ಯಾಯ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೊಂಡು ಹೇಳ್ಬೋದು, ನಮ್ಮ ನಂಬರ್ಗೆ ಫೋನ್ ಮಾಡ್ಕೊಂಡು ಬರ್ಬೋದು. ನಮಸ್ಕಾರ.